ಲೋಕಸಭಾ ಚುನಾವಣೆಗೂ ಮೊದಲು ಕಾಂಗ್ರೆಸ್ಗೆ ಮತ್ತೊಂದು ಆಘಾತ ನಿರೀಕ್ಷಿತವಾಗಿದೆ. ಮತ್ತೊಬ್ಬರು ಮಾಜಿ ಮುಖ್ಯಮಂತ್ರಿ ತಮ್ಮ ಪುತ್ರನ ಜೊತೆಗೆ BJPಗೆ ಸೇರ್ಪಡೆ ಆಗಲಿದ್ದಾರೆ. ಮಾಹಿತಿಗಳ ಪ್ರಕಾರ ಆ ಮಾಜಿ ಮುಖ್ಯಮಂತ್ರಿ ತಮ್ಮ ಪುತ್ರನ ಜೊತೆಗೆ ಈಗಾಗಲೇ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಫೆಬ್ರವರಿ 19ನೇ ತಾರೀಕು ಆ ಮಾಜಿ ಮುಖ್ಯಮಂತ್ರಿ ತಮ್ಮ ಮಗನೊಂದಿಗೆ ಕಾಂಗ್ರೆಸ್ನ ಶಾಲನ್ನು ಇಳಿಸಿ ತಮ್ಮ ಹೆಗಲಿಗೆ ತಮ್ಮ ಪುತ್ರನ ಜೊತೆಗೆ ಕೇಸರಿಯ ಶಾಲನ್ನು ಧರಿಸಲಿದ್ದಾರೆ. ಆ ಮಾಜಿ ಮುಖ್ಯಮಂತ್ರಿ ಯಾರು ಅಂತ ಹೇಳಿದ್ರೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ kamal nath. Kamal nath ಮತ್ತು ಅವರ ಮಗ nakulnath ಇಬ್ಬರೂ ಕೂಡ ಮಾಹಿತಿಗಳ ಪ್ರಕಾರ BJPಗೆ ಸೇರ್ಪಡೆಯಾಗಲಿದ್ದಾರೆ. kamal nath ಅವರ ಮಗ nakulnath ಮಧ್ಯಪ್ರದೇಶದ ಚಿಂದ್ವಾರ ಲೋಕಸಭಾ ಕ್ಷೇತ್ರದ ಸಂಸದ, ಮಧ್ಯಪ್ರದೇಶದಲ್ಲಿ ಏಕೈಕ ಕಾಂಗ್ರೆಸ್ ಸಂಸದ nakulnath ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಂತಹ ಬಯೋ ಅಂದ್ರೆ ಮಾಹಿತಿಯ ಡಾಟಾ ಏನಿರುತ್ತೆ ಅಲ್ಲಿ ಕಾಂಗ್ರೆಸ್ ಅನ್ನ ತೆಗೆದು ಹಾಕಿದ್ದಾರೆ. ಸೊ ಅಲ್ಲಿಗೆ nakulnath ಅವರು ತಮ್ಮ ತಂದೆಯ ಜೊತೆಗೆ BJPಯನ್ನ ಸೇರ್ಪಡೆ ಆಗಲಿದ್ದಾರೆ ಎನ್ನುವಂಥದ್ದು ಬಹುತೇಕ ದೃಢ ಆಗಿದೆ. ಮಾಹಿತಿಗಳ ಪ್ರಕಾರ ಈಗಾಗಲೇ ತಂದೆ ಮತ್ತೆ ಮಗ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಮಧ್ಯಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ BJPಯ ಎದುರು ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತು. ಆ ಸೋಲಿನ ಬಳಿಕ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನ ಸೋಲಿಗೆ ಏಕೈಕ ಕಾರಣ kamal nath ಎನ್ನುವಂತಹ ಟೀಕೆ ಪಕ್ಷದ ಒಳಗೆಯೇ ಕೇಳಿಬಂತು. kamal nath ಅವರ ದುರಹಂಕಾರ, ಅವರ ಅಹಮ್ಮು, ಅವರು ತಮ್ಮ ಪಕ್ಷದ ನಾಯಕರನ್ನು ನಡೆಸಿಕೊಂಡಂತಹ ರೀತಿ, ಜೊತೆಗೆ BJPಯ ಬಗ್ಗೆ ಸ್ವಲ್ಪ ಮನಸ್ಸಿನಲ್ಲಿ ಇದ್ದಂತಹ ಒಲವು ಎಲ್ಲವೂ ಕೂಡ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಸಿನ ಸೋಲಿಗೆ ಕಾರಣ ಆಯಿತು. ಇಲ್ಲದೇ ಇದ್ರೆ ಈ ಬಾರಿ BJPಯನ್ನು ಸೋಲಿಸಬಹುದಿತ್ತು. ಆದರೆ kamal nath ಕಾರಣದಿಂದ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಗೆಲ್ಲಲಿಕ್ಕೆ ಅವಕಾಶಗಳಿದ್ದರೂ ಕೂಡ ಕಾಂಗ್ರೆಸ್ ಸೋಲನ್ನು ಅನುಭವಿಸ್ತು ಅಂತೇಳಿ ಕಾಂಗ್ರೆಸ್ನ ಮುಖಂಡರೇ ಬಹಿರಂಗವಾಗಿ ಟೀಕೆಯನ್ನು ಮಾಡಿದ್ರು. ಅದರಲ್ಲಿ ಕೆಲವರಿಗೆ ಕಾಂಗ್ರೆಸ್ ನೋಟಿಸ್ ಅನ್ನು ಕೂಡ ಕೊಡ್ತು. ಇಲ್ಲ, kamal nath ಅವರು ನಮ್ಮ ಪ್ರಶ್ನಾತೀತ ನಾಯಕ, kamal nath ಅವರ ವಿರುದ್ಧ ಯಾವುದೇ ಟೀಕೆ ಟಿಪ್ಪಣಿಗಳನ್ನು ಮಾಡುವಂತಿಲ್ಲ ಅಂಥೇಳಿ ಕಾಂಗ್ರೆಸ್ಸೇ ಆ ಕಾಂಗ್ರೆಸ್ನ ಮುಖಂಡರಿಗೆ ನೋಟಿಸ್ ಅನ್ನು ಕೊಟ್ಟಿತ್ತು. ಈಗ ಅದೇ kamal nath ಅವರು BJPಗೆ ಸೇರ್ಪಡೆಯಾಗಲಿದ್ದಾರೆ. kamal nath ಅವರಿಗೆ ನಿರೀಕ್ಷೆ ಇದ್ದಿದ್ದೇನು ಅಂತ ಹೇಳಿದ್ರೆ, ಮಧ್ಯಪ್ರದೇಶದಿಂದ ರಾಜ್ಯಸಭೆಗೆ ನಡೆಯಲಿರುವಂತಹ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಕೊಡಬೇಕೆನ್ನುವಂಥದ್ದನ್ನ kamal nath ಅವರು ಬಯಸಿದ್ರು ಕಾಂಗ್ರೆಸ್ನಿಂದ, ನನಗೆ ಟಿಕೆಟ್ ಕೊಡಿ ಅಂತೇಳಿ. ಬಟ್ ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟಿರಲಿಲ್ಲ kamal nath ಅವರಿಗೆ. ಹೀಗಾಗಿ ಅದು ಕೂಡ kamal nath ಅವರ ಮುನಿಸಿಗೆ ಕಾರಣ. ಹೀಗಾಗಿ ಅಪ್ಪ ಮತ್ತು ಮಗ ಇಬ್ಬರು ಕೂಡ BJPಗೆ ಸೇರ್ಪಡೆ ಆಗಲಿಕ್ಕೆ ರೆಡಿಯಾಗಿದ್ದಾರೆ. ಸದ್ಯ BJPಯಲ್ಲಿರುವಂತಹ kamal nath ಅವರ ಮಾಜಿ ಮಾಧ್ಯಮ ಸಲಹೆಗಾರ kamal nath ಅವರ BJPಗೆ ಬರ್ತಾರೆ ಅಂತೇಳಿ ಒಂದು ಪೋಸ್ಟನ್ನು ಹಾಕಿ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕಿ ಒಂದು ಪೋಸ್ಟ್ ಹಾಕಿದ್ದಾರೆ ಟ್ವಿಟ್ಟರಲ್ಲಿ. kamal nath ಅವರ ಮಾಜಿ ಮಾಧ್ಯಮ ಸಲಹೆಗಾರ, ಸದ್ಯ BJPಯಲ್ಲಿರುವಂತಹ ನಾಯಕರೊಬ್ಬರು kamal nath ಅವರ ಫೋಟೋವನ್ನು ಹಾಕಿ ಜೈ ಶ್ರೀರಾಮ್ ಅಂತೇಳಿ ಟೆಕ್ಸ್ಟ್ ಅನ್ನು ಮಾಡಿದ್ದಾರೆ. ಅಲ್ಲಿಗೆ kamal nath BJPಗೆ ಹೋಗಿ ಸೇರ್ಕೊಳ್ಳುವಂಥದ್ದು ದೃಢ ಆಗ್ತಾ ಇದೆ. kamal nath ಅವರು 2018ರಿಂದ 2020ರವರೆಗೆ ಕೇವಲ 2 ವರ್ಷಗಳ ಅವಧಿಗೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿದ್ದರು. kamal nath ಅವರ ಸರ್ಕಾರ ಮಧ್ಯಪ್ರದೇಶದಲ್ಲಿ ಬೀಳಲಿಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ, ಈಗ ಯಾವ ಪಕ್ಷಕ್ಕೆ ಹೋಗಿ ಸೇರ್ಪಡೆ ಆಗ್ಲಿಕ್ಕೆ kamal nath ಅವರು ಬಯಸ್ತಾ ಇದ್ದಾರೋ ಅದೇ BJP. Jyotiraditya Scindia ಮುಖಾಂತರ ಕಾಂಗ್ರೆಸ್ನ ಶಾಸಕರನ್ನ ಆಪರೇಷನ್ ಕಮಲ ಮಾಡಿ kamal nath ಸರ್ಕಾರವನ್ನು ಬೀಳಿಸಿದ್ದೇ BJP. ಆ BJPಗೆ ಹೋಗಿ ಈಗ ಇದೇ kamal nath ಸೇರಿಕೊಳ್ತಾ ಇದ್ದಾರೆ. 9 ಬಾರಿ, ಸತತವಾಗಿ 9 ಬಾರಿ ತಮ್ಮ ಭದ್ರಕೋಟೆ ಚಿಂದ್ವಾರ ಲೋಕಸಭಾ ಕ್ಷೇತ್ರದಿಂದ kamal nath ಅವರು ಗೆದ್ದು ಸಂಸದರಾಗಿದ್ದರು. ಕಳೆದ ಬಾರಿ 2019ರಲ್ಲಿ kamal nath ಅವರ ಮಗ nakul nath ಅವರು ಕಾಂಗ್ರೆಸ್ನ ಸಂಸದರಾಗಿ ಆಯ್ಕೆಯಾಗಿದ್ದರು. ಸೊ ತಂದೆ ಮತ್ತು ಮಗನಿಗೆ ಇಬ್ಬರಿಗೂ ಕೂಡ ಕಾಂಗ್ರೆಸ್ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಟ್ಟಿತ್ತು. kamal nath ಅವರು 2018ರಿಂದ 20ರವರೆಗೆ ಮುಖ್ಯಮಂತ್ರಿ, ಜೊತೆಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡ ಬಳಿಕ ಅವರು ಮಧ್ಯಪ್ರದೇಶ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅದರ ಜೊತೆಗೆ ಮಧ್ಯಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಕೂಡ. ಮಗನಿಗೆ ಲೋಕಸಭಾ ಸಂಸದ ಸ್ಥಾನ. kamal nath ಅವರು BJPಗೆ ಹೋಗ್ತಿದ್ದಾರೆ. ದೊಡ್ಡ ಬೆಳವಣಿಗೆ ಅಂತ ಹೇಳಿ ಹೇಳಲಾಗ್ತಿದೆ. ಆದರೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ವಿಧಾನಸಭೆಯಲ್ಲಿ ಸೋತಿರೋದ್ರಿಂದಾಗಿ ಈ ಹೊಡೆತ ದೊಡ್ಡದೇನು ಆಗ್ಲಿಕ್ಕಿಲ್ಲ ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ ಈಗ ಅಲ್ಲಿ ಹೊಸ ಮುಖವನ್ನ, ಹೊಸ ನಾಯಕನನ್ನ ಬೆಳೆಸಲಿಕ್ಕೆ ಒಂದು, ಅದಕ್ಕೂ ಕೂಡ ಒಂದು ವೇದಿಕೆ ಸಿಕ್ಕಂತಾಗಿದೆ. kamal nath ಹೋಗ್ತಾರೆ ಹೋಗ್ತಾರೆ ಅಂತ ಗೊಂದಲದಲ್ಲೇ ಇತ್ತು, ತುಂಬಾ ದಿನಗಳಿಂದ ಮಾತು ಕೇಳಿ ಬರ್ತಾ ಇತ್ತು. ಈಗ ಹೊಸ ನಾಯಕನನ್ನು ಕಾಂಗ್ರೆಸ್ ಬೆಳೆಸಬೇಕಾಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ 2014ರಲ್ಲೂ ಕೂಡ ಅಷ್ಟೇ, 2019ರಲ್ಲೂ ಕೂಡ ಅಷ್ಟೇ, ಕಾಂಗ್ರೆಸ್ಗೆ ದೊಡ್ಡ ಗೇನಿಂಗೇ ಆಗಿಲ್ಲ ಮಧ್ಯಪ್ರದೇಶದಲ್ಲಿ, ದೊಡ್ಡ ಲಾಭನೇ ಆಗಿಲ್ಲ. ಫಾರ್ ಎಕ್ಸಾಂಪಲ್ 2018ರಲ್ಲಿ ಮಧ್ಯಪ್ರದೇಶದಲ್ಲಿ kamal nath ಅವರ ನೇತೃತ್ವದಲ್ಲಿ ಸರ್ಕಾರನೇ ಇತ್ತು, ಕಾಂಗ್ರೆಸ್ ಸರ್ಕಾರ, ಆದರೂ ಕೂಡ ಲಾಭ ಆಗಿಲ್ಲ ಮಧ್ಯಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ. ಸೊ kamal nath ಅವರ ಸೇರ್ಪಡೆ ಬಹುತೇಕ ಖಚಿತ ಆಗ್ತಿದೆ. ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ನಲ್ಲಿ ಎಲ್ಲ ಅಧಿಕಾರಗಳನ್ನು ಅನುಭವಿಸಿದ ಬಳಿಕ ತಮ್ಮ ಮಗನೊಂದಿಗೆ BJPಗೆ ಸೇರ್ಪಡೆ ಆಗ್ತಿದ್ದಾರೆ. ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ kamal nath ಅವರ ವಿರುದ್ಧ ಇಡಿ ತನಿಖೆಗಳಾಗ್ತಾ ಇದೆ. ಹಲವು ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ BJPಯವರೇ ಎಲಿಗೇಷನ್ ಮಾಡಿದ್ದಾರೆ. ಆ ಎಲಿಗೇಷನ್ನ ಬಳಿಕ ದಾಳಿಗಳಾಗಿದೆ. kamal nath ಅವರ ವಿರುದ್ಧ ತನಿಖೆಗಳಾಗ್ತಾ ಇದೆ. kamal nath ಅವರ ಆಪ್ತರ ವಿರುದ್ಧ ತನಿಖೆಗಳಾಗ್ತಾ ಇದೆ. ಸೊ ವೆರಿ ಇಂಪಾರ್ಟೆಂಟ್, ಈ ಫ್ಯಾಕ್ಟರ್ಗಳು ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ, ಅಶೋಕ್ ಚೌಹಾಣ್ ಬಿಟ್ಟು BJPಗೆ ಸೇರ್ಪಡೆಯಾದ್ರು ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಸರಿ ಇಲ್ಲ ಅಂತಲ್ಲ, ಅಶೋಕ್ ಚವ್ಹಾಣ್ ವಿರುದ್ಧವೂ ಕೂಡ ಇನ್ವೆಸ್ಟಿಗೇಷನ್ಸ್ ನಡೀತಾ ಇದೆ. ಜಗದೀಶ್ ಶೆಟ್ಟರ್ ಯಾಕೆ ಬಿಟ್ಟು ಇದ್ದ MLC ಸ್ಥಾನವನ್ನು ಬಿಟ್ಟು ಯಾಕೆ ಕಾಂಗ್ರೆಸ್ಸಿಂದ BJPಗೆ ಸೇರ್ಪಡೆಯಾದರು ಅಂತ ಹೇಳಿದ್ರೆ, ಜಗದೀಶ್ ಶೆಟ್ಟರ್ ಅವರಿಗೂ ಕೂಡ IT ಮತ್ತು EDಯನ್ನು ತೋರಿಸಿ ಬೆದರಿಸಲಾಯಿತು ಅಂತೇಳಿ ಆರೋಪಿಸಲಾಗ್ತಿದೆ. kamal nath ಅವರ ವಿರುದ್ಧವೂ ಕೂಡ ತನಿಖೆಗಳಾಗ್ತಿದೆ ಕೇಂದ್ರ ತನಿಖಾ ಸಂಸ್ಥೆಗಳಿಂದ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ not two surprise ಕಾಂಗ್ರೆಸ್ಸಿಗೆ. ಈ ಎಲ್ಲ ಬೆಳವಣಿಗೆಗಳು ದೊಡ್ಡ ಅಚ್ಚರಿ ಏನಲ್ಲ ಕಾಂಗ್ರೆಸ್ಸಿಗೆ. ಕಳೆದ 2014ರಿಂದ BJPಗೆ ಹೋಗ್ತಿರುವವರ ಕಾರಣಗಳನ್ನು ಗಮನಿಸಿದ್ರೆ it's not a surprise for the Congress party.